ಏನ್ ಸರ್, ಒಬ್ಬ ರಾಜಕೀಯ ನಾಯಕನ ಫೋನ್ ಕಾಲ್ನಿಂದ ನಮ್ಮ ಲಾ ಅಂಡ್ ಆರ್ಡರ್ ಕೇಳ್ತಾ ಇದೆ. ಪೊಲೀಸ್ ಸ್ಟೇಷನ್ ನುಗ್ಗಿ ಪೊಲೀಸ್ ಅವ್ರನ್ನ ಈ ಬೀದಿ ನಾಯಿಗಳು ಹೊಡೆಯೋ ಪರಿಸ್ಥಿತಿ ಬಂದಿದೆ. ಒಬ್ಬ ಪೊಲೀಸ್ ಆಫೀಸರ್ ಆಗಿ ಪೊಲೀಸ್ ಅವ್ರಿಗೆ ರಕ್ಷಣೆ ಕೊಡಲಿಲ್ಲ ಅಂದ್ರ ಇನ್ನು ಜನಸಾಮಾನ್ಯರಿಗೆ ಎಲ್ಲಿದೆ ಸರ್ ರಕ್ಷಣೆ? ಇಂಥ ಬಂಡ್ಗೆಟ್ಟವ್ರನ್ನ ಬೆಂಡೆತ್ತಿ ಮೂಳೆ ಮುರಿದು ನಾಲ್ಗೆ ಕಿತ್ತು ನರ ಕತ್ತರಿಸಿ ಪವರ್ ಪವರ್ ಇಲ್ಲ ಮಾಡ್ಬೇಕು ಸರ್. ಈ ಏಳು ವರ್ಷದಲ್ಲಿ ನಾನು ಆರು ಸಲ ಟ್ರಾನ್ಸ್ಫರ್ ಆಗಿದ್ದೀನಿ. ಯಾಕೊತ್ತ ಯಾಕೊತ್ತ ನನ್ನ ಡ್ಯೂಟಿ ನಾನು ಸಿನ್ಸಿಯರ್ ಮಾಡೋದೇ ನಾನು ಮಾಡಿರೋ ಅಫೆನ್ಸ್. ಈ ಅಫೆನ್ಸ್ಗೆ ಸರ್ಕಾರ ನನಗೆ ಕೊಟ್ಟಿರೋ ಪನಿಷ್ಮೆಂಟ್ ಟ್ರಾನ್ಸ್ಫರ್. ಈ ಟ್ರಾನ್ಸ್ಫರ್ ಅನ್ನೋ ಒಂದೇ ಒಂದು ಅಸ್ತ್ರನ ನನ್ನಂತ ಪೊಲೀಸ್ ಆಫೀಸರ್ ಮೇಲೆ ಉಪಯೋಗಿಸ್ಬಿಟ್ಟು ನಮ್ಮ ಪವರ್ ನಮಗೆ ಕೊಡಿ sir. Within twenty four hours, ಇನ್ನು ಇಪ್ಪತ್ನಾಲ್ಕು ತಾಸಲ್ಲಿ ರಾಮರಾಜ್ಯ ಬರುತ್ತೆ. ರಾತ್ರಿ ಹನ್ನೆರಡು ಗಂಟೆ ಆದ್ರೂ ಮಹಿಳೆಯರು ನಿರ್ಭಯವಾಗಿ ಓಡಾಡೋ ಪರಿಸ್ಥಿತಿ ಬರುತ್ತೆ. ಸರಿ ಸರ್, ನೀವು ನನ್ನ ಎಲ್ಲಿ ಬೇಕಾದ್ರೂ ಟ್ರಾನ್ಸ್ಫರ್ ಮಾಡಿ, ಆದ್ರ ನಾನು ಮಾತ್ರ ನನ್ನ ಡ್ಯೂಟಿಗೆ ಯಾವತ್ತೂ ದ್ರೋಹ ಬಗೆಯಲ್ಲ. ರಕ್ತ ಬೀಜ ತರ ಹುಡ್ತಾ ಇರ್ತೀನಿ, ತ್ರಿವಿಕ್ರಮ್ ತರ ಬೆಳ್ತಾ ಇರ್ತೀನಿ. ಇಷ್ಟು ಹೇಳಿದ ಮೇಲೂ ನಾನು ಮಾಡಿ ತಪ್ಪು ಅನ್ಸಿದ್ರ ನೀವು ನನ್ನ ಟ್ರಾನ್ಸ್ಫರ್ ಮಾಡ್ಬೋದು, ಇಲ್ಲ ಸಸ್ಪೆಂಡ್ ಮಾಡ್ಬೋದು. Thank you sir.
Thank you, thank you very much.